ಬಾಳೆ ಹೂವಿನ ಪಲ್ಯ ಮಾಡುವಂಥ ವಿಧಾನ ನಾವು ನೋಡಿಕೊಳ್ಳೋಣ. ಈ ರೀತಿಯಾಗಿ ಒಂದು ಹೂವನ್ನ, ಬಾಳೆ ಹೂವನ್ನು ತಗೊಂಡು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡೋದಕ್ಕಿಂತ ಮೊದಲು ಒಂದ್ಸತಿ ಅದನ್ನು ಪೂರ್ತಿಯಾಗಿ ತೊಳ್ಕೊಂಡು ಆಮೇಲೆ ಕಟ್ ಮಾಡೋಣ. ಕಟ್ ಮಾಡುವಾಗ ಗಮನಿಸಬೇಕಾದ ಕಾರ್ಯ, ಇದರಲ್ಲಿ ವೇಸ್ಟ್ ಯಾವುದು ಬರಲ್ಲ. ಮೇಲ್ಗಡೆದು ಒಂದು ಲೇಯರ್ ಮಾತ್ರ ನೀವು ತೆಗೆದ್ಬಿಟ್ಟು ಬಾಕಿ ಎಲ್ಲ ಕಟ್ ಮಾಡಿ ತೆಗಿಬೇಕು. ಅದರ ಒಳಗಡೆ ಇರುವಂಥ ಹೂವು ಥರ ಇರುವಂಥದ್ದು ಮಾತ್ರ ನೀವು ಕಟ್ ಮಾಡಬೇಕು, ಅದನ್ನು ಮಾತ್ರ ಯೂಸ್ ಮಾಡಬೇಡಿ. ಬಾಕಿ ಈ ಥರದ್ದೆಲ್ಲ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ರೀತಿಯಾಗಿ ಕಟ್ ಮಾಡಿ ಅದನ್ನು ನಾವು ಒಂದು ಬೌಲಲ್ಲಿ ಹಾಕಿ ರೆಡಿ ಮಾಡ್ಕೊಳ್ಳೋಣ. ಆಮೇಲೆ ಈ ರೀತಿಯಾಗಿ 2-3 ಆವರ್ತಿ ಅದನ್ನು ಚೆನ್ನಾಗಿ ತೊಳೆದು ತೆಗೆಯೋಣ. ಅದರಲ್ಲಿರುವಂತಹ ನವೆ, ಅಂಟಂಟು ಥರ ಇರುವಂಥದ್ದೆಲ್ಲವೂ ಕೂಡ ಹೋಗುತ್ತೆ, ಕ್ಲೀನ್ ಆಗುತ್ತೆ. ತುಂಬ ಚೆನ್ನಾಗಿ ಈ ಥರ ಒಂದು 2-3 ಸತಿ ವಾಶ್ ಮಾಡಿಕೊಂಡಾಗ ಅದು ಕ್ಲೀನ್ ಆಗುತ್ತೆ. ಅದಾದಮೇಲೆ ನಾವು ಅದಕ್ಕೆ ಬೇಕಾಗಿ ಒಂದು 2 ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಈ ಪಲ್ಯ ಮಾಡುವಾಗ ಇದ್ರ ಜೊತೆ ಈರುಳ್ಳಿ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿ ಹಾಕುವಾಗ ಒಳ್ಳೆ ಟೇಸ್ಟ್ ಅನ್ನೋದು ಕೊಡುತ್ತೆ. ಸೊ ನಾವು ಈ ಈರುಳ್ಳಿನ ಒಂದು 2 ಈರುಳ್ಳಿನ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳೋಣ. ಅದಾದ್ಮೇಲೆ ಒಂದು ಬಾಣಲಿಯನ್ನು ತಗೊಂಡು ಬಿಸಿ ಮಾಡೋಕ್ಕಿಟ್ಟು ಒಂದು 2ರಿಂದ 3 ಸ್ಪೂನ್ ಎಣ್ಣೆನ ಹಾಕಿ ಅದು ಕಾಯೋದಕ್ಕೆ ಬಿಡೋಣ. ನಂತರ ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಒಂದು ಚಿಟಿಕಿನೂ ಇಲ್ಲ, ಒಂದು ಸ್ವಲ್ಪ ನೋಡಿಕೊಂಡು, ಆಮೇಲೆ ಒಂದು ಸ್ವಲ್ಪ ಕರಿಬೇವು ಫ್ರೈ ಆದಮೇಲೆ 3ರಿಂದ 4 ಹಸಿಮೆಣಸಿನ್ಕಾಯಿ, ಯಾಕಂದ್ರೆ ನಾವು ಖಾರದ ಪುಡಿ ಯೂಸ್ ಮಾಡಲ್ಲ, ಅದಕ್ಕೋಸ್ಕರ 3ರಿಂದ 4 ಹಸಿಮೆಣಸಿನ್ಕಾಯಿ. ಖಾರ ಬೇಕಾದವರು ಇನ್ನೂ ಜಾಸ್ತಿ ಮಾಡ್ಕೋಬೋದು. ಅದಾದಮೇಲೆ ಅದು ಫ್ರೈ ಆದಮೇಲೆ ಈರುಳ್ಳಿನ ಹಾಕಿ ಅದನ್ನು ಚೆನ್ನಾಗಿ ಗೋಲ್ಡನ್ ಕಲರ್, ತುಂಬ ಗೋಲ್ಡನ್ ಕಲರ್ ಆಗೋದು ಬೇಡ, ಒಂದು ಮೀಡಿಯಂ ಗೋಲ್ಡನ್ ಕಲರ್ ಥರ ಸ್ಟಾರ್ಟ್ ಆಗೋ ಟೈಮಲ್ಲಿ ಅದನ್ನು ಅಲ್ಲಿ ಗಂಟ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡುವಾಗ ನೀವು ಉಪ್ಪನ್ನು ಹಾಕೊಂಡು ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ, ಅದು ಬೇಗ ಬೇಯುತ್ತೆ. ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಹಾಕಿ ಅದನ್ನು ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಾದ್ಮೇಲೆ ಒಂದು ಸ್ವಲ್ಪ ಅರಿಶಿನ, ಒಂದು 1/4 ಟೀ ಸ್ಪೂನ್ ಅರಿಶಿನ, ಜಾಸ್ತಿ ಹಾಕಬೇಡಿ, ಮತ್ತೆ ಅದೇ ಟೇಸ್ಟ್ ಕೊಟ್ಬಿಟ್ರೆ ಕಷ್ಟ. ಸ್ವಲ್ಪ ಒಂದು 1/4 ಟೀ ಸ್ಪೂನ್ ಅರಿಶಿನ ಹಾಕಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಮೀಡಿಯಂ ಗೋಲ್ಡನ್ ಕಲರ್ ಬರೋ ಗಂಟ ಫ್ರೈ ಮಾಡ್ಕೊಂಡಾದ್ಮೇಲೆ ನೋಡಿ, ಈ ಥರ ಬಂದಮೇಲೆ ನಾವು ಬಾಳೆಕಾಯಿ ಹೂವು ಕಟ್ ಮಾಡಿಟ್ಟಿದ್ವಲ್ಲ ಬಾಳೆದು, ಅದನ್ನು ಇದಕ್ಕೆ ಹಾಕೋಣ. ಅದರ ನೀರು ಏನು ಹಾಕಬೇಡಿ, ಬರೀ ಅದನ್ನು ಮಾತ್ರ ಹಾಕೋಣ. ಹಾಕಿದ್ಮೇಲೆ ಇದು ನಾವು ನೀರೇನು ಹಾಕಿ ಫ್ರೈ ಮಾಡ್ತಾ ಇಲ್ಲ, ಬರೀ ಎಣ್ಣೆಯಲ್ಲೇ ಫ್ರೈ ಆಗುತ್ತೆ. ಸೊ ಯಾರು ಇದಕ್ಕೆ ನೀರನ್ನು ಹಾಕಬೇಡಿ, ಗಮನಿಸಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಕೂಡ ಇದಕ್ಕೆ ಹಾಕೊಂಡು ಇದನ್ನ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಮುಚ್ಚಿಡೋಣ ಒಂದು 10 ನಿಮಿಷ. 10 ನಿಮಿಷ ಆದಮೇಲೆ ಈ ಥರ ಇಷ್ಟು ಬೆಂದಿರುತ್ತೆ. ಇದು ಆಲ್ಮೋಸ್ಟ್ ಎಲ್ಲ ಬೆಂದಾಗಿದೆ. ಈ ಟೈಮಲ್ಲಿ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿದಿದ್ದನ್ನು ಅದ್ರ ಮೇಲೆ ಹಾಕೊಳ್ಳೋಣ. ತೆಂಗಿನಕಾಯಿ ತುರಿದಿದ್ದು ಒಂದು ಚೂರು ಹಾಕೊಂಡಾಗ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಮುಚ್ಚಿಟ್ಟು ಒಂದು 5 ನಿಮಿಷ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ಟು 5 ನಿಮಿಷ ಆದಮೇಲೆ ನಮ್ಮ ಪಲ್ಯ ರೆಡಿ. ಈಗ ತಿನ್ಬೋದು. ತುಂಬ ಚೆನ್ನಾಗಿದೆ, ರುಚಿ ಇದೆ. ಎಲ್ಲರೂ ಇದನ್ನು ಟ್ರೈ ಮಾಡಬೇಕು, ಮಾಡಿ ನೋಡಿ, ಆರೋಗ್ಯಕ್ಕೆ ಒಳ್ಳೆಯದು. ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ.